ಒಂದು ಕೆ ಜಿ ಮಟನ್ಗೆ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಮಟನ್ಗೆ ಒಂದು ಆರು ಪೀಸ್, ಏಳು ಎಂಟು ಪೀಸ್ ಚಕ್ಕೆ, ಒಂದು ಹತ್ತು ಪೀಸ್ ಲವಂಗ, ಒಂದು ದೊಡ್ಡದು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಹಾಗೆ ಇದು ಶುಂಠಿ ಅರ್ಧ ಮುಷ್ಟಿಯಷ್ಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮೂರು ಈರುಳ್ಳಿ, ದಪ್ಪ ಈರುಳ್ಳಿ ದಪ್ಪ ಈರುಳ್ಳಿ ಮೂರು ತೊಗೊಂಡಿದ್ದೀನಿ, ಹೆಚ್ಚಾಕಿದ್ದೀನಿ. ಇದಕ್ಕೀಗ ಅರಿಶಿನ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಎರಡು ರುಬ್ಬಿ ಫಸ್ಟ್ ಮಟನ್ ಸಾರಿಗೆ ರುಬ್ಕೊಂಡ್ಬಿಡೋಣ. ಈಗ ಅರಿಶಿನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ರುಬ್ತಾ ಇದ್ದೀನಿ.
A few moments later.
ಈಗ ಒಂದು ಮೂರು ಸ್ಪೂನ್ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ, ಈರುಳ್ಳಿ ನೋಡಿ ಹೇಗೆ ಇಷ್ಟು ನುಣ್ಣಗಾಗಿದೆ, ಇಷ್ಟು ನುಣ್ಣಗಾದರೆ ಸಾಕು. ಈಗ ಎಣ್ಣೆ ಕಾದಿದೆ, ಕಾದಿರೋ ಎಣ್ಣೆಗೆ ಈಗ ತೊಳೆದಿಟ್ಟಿರೋಂಥ ಒಂದು ಕೆ ಜಿ ಮಟನ್ನ ಹಾಕ್ತಾಯಿದ್ದೀನಿ. ಈಗ ಈ ಮಟನ್ನ ಹಾಕಿ ಎಲ್ಲ ಒಂದು ವಾಸನೆ ಹೋಗೋ ತನಕ ಚೆನ್ನಾಗಿ ಅರಿಶಿನ ಈರುಳ್ಳಿ ಅರಿಶಿನ ಈರುಳ್ಳಿ ಪೇಸ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ವಾಸನೆ ಹೋಗೋ ತನಕ ಚೆನ್ನಾಗಿ ಬೇಯಲಿ ಸ್ವಲ್ಪ. ಅಲ್ಲಿ ಗಂಟ ನಾವೀಗ ಇದೇ ಜಾರಿಗೆ ಒಂದು ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಇಷ್ಟನ್ನು ಸೇರಿಸಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಬರ್ತೀನಿ. ಈಗ ನೋಡಿ ಚೆನ್ನಾಗಿ ಮಟನ್ ನೀರೆಲ್ಲ ಸುಂಡಿದೆ. ಈಗ ಟೊಮೊಟೊ, ಒಂದು ಟೊಮೊಟೊ ಮತ್ತು ನಾಲ್ಕು ಸ್ಪೂನ್ ಧನಿಯಾ ಮೆಣಸಿನ್ಕಾಯಿ ಪುಡಿ ರುಬ್ಬಿರೋದನ್ನ ಹಾಕ್ತಾ ಇದ್ದೀನಿ. ಹಾಗೆ ಚಕ್ಕೆ, ಲವಂಗ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರುಬ್ಬಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ.
ನೀರು ಎಷ್ಟು ಬೇಕು ನೋಡಿಕೊಂಡು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಮುಚ್ಚಿಬಿಡು. ಒಂದು ತ್ರೀ ವಿಷಲ್ಸ್ ಹೊಡೆಸಿದ್ರೆ ಮಟನ್ ಸಾರು ರೆಡಿ. ಈಗ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ನೋಡಿ, ತುಂಬ ಗಟ್ಟಿ ಇದೆ. ಇನ್ನು ಸ್ವಲ್ಪ ನೀರು ಸೇರಿಸೋಣ. ಈಗ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಹೊಡ್ಸಿದ್ರೆ ಈಗ ವಿಷಲ್ ಬಿಟ್ಟು ಉಸಿರು ಬಿಟ್ಟಿತ್ತು. ಲಿಡ್ ಓಪನ್ ಮಾಡಿದ್ದೀನಿ ನೋಡಿ, ಮಟನ್ ಸಾರು ರೆಡಿ ಇದೆ. ಈಗ ಮಟನ್ ಸಾರು ಆಗಿದೆ. ಇದನ್ನೊಂದು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋದು. ಬಿಸಿ ಬಿಸಿ ಮಟನ್ ಸಾರು ರೆಡಿ.